ಎಲ್ಲೇ ನಿನ್ನ ಮಗಳು ಜಾನು? ಇನ್ನ ಇಷ್ಟೊತ್ತಾದ್ರೂ ಮನೇಲಿ ಕಾಣಿಸ್ತಿಲ್ಲ. ಅವಾಗಿಂದ ಐದು ನಿಮಿಷ ಐದು ನಿಮಿಷ ಅಂತಾನೆ ಅವಳೆ ಕಣ್ರಿ. ಇರಿ, ಇನ್ನೊಂದ್ಸಲ ಫೋನ್ ಮಾಡೋಣ. ರಿಂಗ್ ಆಗ್ತೈತಿ ರೀ. ಹಲೋ, ಏ ಜಾನು, ಎಲ್ಲಿದ್ಯಾ ನೀನು? ಎಷ್ಟೊತ್ತು? ಟೈಮ್ ಆಯ್ತು, ಅಪ್ಪ ಕೇಳ್ತೈತೆ. ಹಲೋ, ಯಾರು? ಅಯ್ಯೋ, ಏ ನಿಮ್ಮಮ್ಮ ಕಣೆ ನಾನು. ರೀ, ನನ್ನನ್ನು ಯಾರು ಅಂತ ಕೇಳ್ತಾಳೆ ಕಣ್ರಿ. ಬಾ, ಹೋಗಿ ಹುಡ್ಕೋಣ, ಇನ್ನೇನ್ ಮಾಡೋಣ, ಎಲ್ಲ ನಮ್ಮ ಕರ್ಮಗಳು. ಇಲ್ಲೇ ಎಲ್ಲ ಹತ್ರದಲ್ಲಿ ಇರ್ತಾಳೆ. ಏಯ್, ಇನ್ನೂ ಒಂಚೂರು ಡ್ಯಾನ್ಸ್ ಆಡ್ಬೇಕು ನಾನು. ಏ ಜಾನು, ಕಣ್ಬಿಡು, ಮನೆ ಹತ್ರ ಬಂತು. ನಾನೇನಾದ್ರೂ ಅವಳನ್ನ ಮನೆ ಹತ್ರ ಕರ್ಕೊಂಡೋದ್ರೆ ಓ ಎರಡು ಬೀದಿನೂ ಒಂದ್ ಮಾಡ್ಬಿಡ್ತಾರೆ. ಸಾರಿ ಜಾನು, ಬಾಯ್, ಟಾಟಾ. ಏ ರೋಷನ್, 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 ಗಾಡಿಲಿ ಬಟ್ಟೆ ಇದೆ ನಂದು, ಕೊಡೋ ರೋಷನ್. ರೀ ನೋಡಿ, ಪಾಪ ಯಾವ್ದೋ ಹುಡುಗಿ ಹೆಂಗ್ ಬಿದ್ದೋಳೆ ಕುಡ್ದ್ಬಿಟ್ಟು. ಎಂತ ಕಾಲ ಬಂತು ನೋಡ್ರಿ. ಲೇ, ಯಾವ್ದೋ ಹುಡುಗಿ ಅಲ್ಲ ಕಣೆ, ನಿನ್ ಮಗಳು. ಬಂದ್ ನೋಡಿ ಹತ್ರ. ರೀ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಕಣ್ರಿ ಇವಳು ಈ ಥರ ಎಲ್ಲ ಡ್ರೆಸ್ ಹಾಕೋತಾಳೆ ಅಂತ. ಹಂಗಂದ್ರೆ ನಾನು ಕಾಲೇಜ್ಗೆ ಕಳಿಸ್ತಿರ್ಲಿಲ್ಲ ಕಣ್ರಿ ಇವಳಿಗೆ. ನಾವು ಬೆಳಗಿಂದ ಸಾಯಂಕಾಲದವರೆಗೂ ದುಡ್ಕೊ ಬಂದು ನೆಮ್ಮದಿಯಾಗಿರೋಣ ಅಂದ್ರೆ ಈ ಮಕ್ಳುಗಳ ಕಾಟ ನಮಗೆ. ಇಲ್ಲಿ ಏನು ಮಾತಾಡೋದು ಬೇಡ ಕಣ್ರಿ, ಅವಳನ್ನ ಕರ್ಕೊಳ್ರಿ, ಮನೆಗೆ ಹೋಗೋಣ. ಚಿ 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 ಚಿ, ಅದೆಂತ ಡ್ರೆಸ್ ನೋಡು ಅವಳದು, ಏನಾದ್ರು ಹಾಕಿ ಮೈ ಮೇಲೆ. ರೀ, ನನ್ನ ಮೇಲೆ ಕೋಪ ಏನ್ರಿ? ನಿನ್ ಮೇಲೆ ನಾನು ಯಾಕೆ ಕೋಪ ಮಾಡ್ಕೊಳ್ಳಿ? ನಿಂಗೇನೇ ಗೊತ್ತಾಗುತ್ತೆ? ನಾವು ನಿನ್ನ ಮೂರೊತ್ತು ಮನೇಲಿ ಅಡುಗೆ ಮನೆ ಕೆಲಸ ಮಾಡ್ಕೊಂಡಿರ್ತೀಯ. ಹೊರಗಡೆ ಜಗತ್ತಲ್ಲಿ ಏನಾಗ್ತಿದೆ ಅಂತ ನಾವೇನು ಹಿಂದೆ ಹೋಗಿ ನೋಡ್ತೀವೇನೆ? ಇದ್ರಲ್ಲಿ ನಿನ್ ತಪ್ಪುನಿಲ್ಲ, ನನ್ನ ತಪ್ಪುನಿಲ್ಲ ಕಣೆ. ಅವಳನ್ನ ಬೆಳೆಸಿರೋ ರೀತಿ ಹಂಗಿದೆ, ಅವಳು ಸೇರ್ತಿರೋ ಜನಗಳ ಗ್ರೂಪ್ ಹಂಗಿದೆ ಕಣೆ. ಹೌದು ಕಣ್ರಿ, ಅವಳು ಮನೇಲಿ ಎಷ್ಟು ನೀಟಾಗಿ ಹೋಗ್ತಾಳೆ ಚೂಡಿದಾರ್ ಹಾಕೊಂಡು. ನಾನು ಅವಳು ನಿಜವಾಗ್ಲೂ ನಾನು ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡಿರಲಿಲ್ಲ ಕಣ್ರಿ. ರೀ, ನನ್ನಿಂದ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನೋಡು, ನನಗೆ ನೀನು, ನಿನಗೆ ನಾನು ಅಷ್ಟೇ. ಈಗಿನ ಕಾಲ ಹಂಗಾಗ್ಬಿಟ್ಟಿದೆ. ಈಗ ತಪ್ಪು ನಮ್ಮಿಬ್ರದ್ದು. ಅವಳ ಪ್ರಕಾರ ಅವಳು ಕರೆಕ್ಟು, ನಮ್ಮ ಪ್ರಕಾರ ನಾವು ಕರೆಕ್ಟು. ಈಗ ಹಂಗೆ ನೋಡೋಕೆ ಹೋದ್ರೆ ನಾವೇ ತಪ್ಪು. ಏನ್ರಿ, ನಿಜವಲ್ಲ ಅರ್ಥ ಆಗಿಲ್ಲ ಕಣ್ರಿ. ಇದು ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ. ನಮ್ಮ ಕಾಲದಲ್ಲೆಲ್ಲ ಹಿಂಗಿರಲಿಲ್ಲ. ಈಗ ಜನ್ರೇಷನ್ ಜನ್ರೇಷನ್ ಚೇಂಜ್ ಆಗ್ತಾ ಆಗ್ತಾ ಈ ಥರ ಆಗ್ತಾರೆ ಕಣೆ. ಅವ್ರ ಪ್ರಕಾರ ಅವ್ರು ಕರೆಕ್ಟು, ನಮ್ಮ ಪ್ರಕಾರ ನಾವು ಕರೆಕ್ಟು ಅಷ್ಟೇ ಕಣೆ. ಓ ಹಂಗಾರಿ, ಸರಿ. ನಾನೇ ನಿಂಗೆ ಬೈಯಲ್ಲ, ಹೊಡಿಯಲ್ಲ. ನೀನು ಆರಾಮಾಗಿ ಮಲ್ಕೋ. ಅವಳು ಮಾಡಿರೋ ತಪ್ಪಿಗೆ ನಾನು ಯಾಕೆ ನಿಂಗೆ ಹೊಡಿಲಿ ಬೇರೆಯವ್ರ ಥರ? ಅವಳು ಮಾಡಿದ ತಪ್ಪು ಅವಳೇ ತಿದ್ಕೊಂಡು ನಡಿಬೇಕು. ಹಂಗೆ ಮಾಡೋಣ, ಆಯ್ತಾ? ಆಯಿತು ಕಣ್ರಿ. ಸರಿ, ನಾಳೆ ಬೆಳಿಗ್ಗೆ ಅವಳು ಎದ್ದು ಅವಳ ಅವತಾರ ಅವಳು ನೋಡ್ತಾಳಲ್ಲ, ಅವಳು ಏನು ಉತ್ತರ ಕೊಡ್ತಾಳೆ ನೀನು ನೋಡು. ನಾನು ಬೇಗ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ನಾಳೆ ಬೆಳಿಗ್ಗೆ, ಆಯ್ತಾ? ಹಾಂ, ಸರಿ ಕಣ್ರಿ. ನೀವು ಮೇಲೆ ಮಲ್ಕೊಳ್ಳಿ, ನಾನು ಕೆಳಗೆ ಮಲ್ಕೋತೀನಿ. ಮಕ್ಕಳು ಯಾಕೆ ಅಪ್ಪ ಅಮ್ಮಂದಿರು ಹೊಟ್ಟೆ ನಿಂಗೆ ಉರಿಸ್ತಾರೆ? ನಾವೆಷ್ಟು ಕಷ್ಟಪಟ್ಟು ಬೆಳೆಸಿ ಸಾಕ್ತೀವಿ, ಅರ್ಥನೇ ಮಾಡ್ಕೊಳ್ಳಲ್ಲ ಈ ಮಕ್ಕಳು. ಲೇ ಕಮಲಾ, ಮಲ್ಕೊಳ್ಳೆ. ನೀನು ಕಣ್ಬಿಟ್ಕೊಂಡು ನೋಡಿದ್ರು ಅವಳು ಚೇಂಜ್ ಆಗಲ್ಲ, ನೀನು ಹೋಗಿ ಬೆಣ್ಣೆ ಸೋರಿದ್ರು ಅವಳು ಚೇಂಜ್ ಆಗಲ್ಲ. ಅದೇನು ಮಾಡೋಕ್ಕಾಗಲ್ಲ. ನಿನ್ನ ಆರೋಗ್ಯ ನೀನು ಅದ್ಗಿಡ್ಸ್ಕೋಬೇಡ, ಆರಾಮಾಗಿ ಮಲ್ಕೊ ನೀನು. ಸರಿ ಕಣ್ರಿ, ನೀವು ಮಲ್ಕೊಳ್ಳಿ. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು ನೀವು, ಆರೋಗ್ಯ ಅದ್ಗಿಡ್ಸ್ಕೋಬೇಡಿ.
ಅಯ್ಯೋ, ನಮ್ಮನೆ ನಾನು ನೋಡಿದ್ರೆ ಈ ಡ್ರೆಸ್ಸಲ್ಲಿದ್ದೀನಿ. ಅಮ್ಮ, ಅಮ್ಮ, ತಪ್ಪಾಯ್ತಮ್ಮ. ಅಮ್ಮ, ಅದು ಏನಾಯ್ತು ಅಂದ್ರೆ, ನೀ ಹೇಳ್ಬೇಡಮ್ಮ, ನಾ ಹೇಳ್ತೀನಿ. ಏನಾಯ್ತು ಅಂದ್ರೆ, ಅಮ್ಮ, ಪೆಪ್ಸಿ ಈ ಥರ ಇತ್ತಮ್ಮ, ನನ್ನ ಫ್ರೆಂಡ್ಸ್ ಕುಡಿಸ್ಬಿಟ್ರಮ್ಮ, ಇಷ್ಟೇ ಅಲ್ವಾ ನೀವು ಹೇಳೋದು? ಇನ್ನೇನು ಹೇಳ್ತೀರಾ? ಅಮ್ಮ, ನಿಜವಾಗ್ಲೂ ಅಮ್ಮ, ನಾನು ನಿಜವಾಗ್ಲೂ ನಾನು ನಿಮಗೆ ಮನೆಗೆ ವಾಪಸ್ ಬರೋಣ ಅನ್ನೋಷ್ಟೊತ್ತಲ್ಲಿ ಅದಕ್ಕೆ ಕೊಟ್ರಮ್ಮ ಪೆಪ್ಸಿನ, ಕೊಕ್ಕೋ ಅಂತ ಕುಡ್ದೆಮ್ಮ. ಆಮೇಲೆ ಏನಾಯ್ತು ಅಂತ ಗೊತ್ತಿಲ್ಲಮ್ಮ. ಹೌದಮ್ಮ, ಹೌದು, ನೀ ಹೀಗೆ ಹೇಳ್ತೀಯ. ಸರಿ ಆಯ್ತು, ಅದು ಒಪ್ಕೊಂಡೆ. ಈ ಡ್ರೆಸ್ ಅವಂತರ ಏನಮ್ಮ, ಎಲ್ಲಿ ಚೇಂಜ್ ಮಾಡ್ಕೊಂಡೆ? ಅಮ್ಮ, ತಪ್ಪಾಯ್ತಮ್ಮ, ಅದು ಪಾರ್ಟಿ ಎಲ್ಲ ಅಂದ್ಬಿಟ್ಟು ಹಾಕೊಂಡ್ಬಿಟ್ಟೆ ಅಮ್ಮ, ನಮ್ಮ ಫ್ರೆಂಡದು. ತಪ್ಪಾಯ್ತಮ್ಮ, ಇನ್ನೊಂದ್ಸಲ ಹಂಗೆ ಮಾಡಲ್ಲಮ್ಮ. ನಿಮ್ಮ ಮನ್ಸನ್ನ ನೋಯಿಸಲ್ಲಮ್ಮ ಇನ್ಯಾವತ್ತೂ ನಾನು. ಇನ್ನೊಂದ್ಸಲ ನಾನು ಈ ಥರ ಎಲ್ಲ ಹೋಗಲ್ಲಮ್ಮ. ನಾನು ನಿನ್ನ ಹೋಗ್ಬೇಡ ಅಂತ ಹೇಳಿಲ್ಲಮ್ಮ. ನಾವು ಎಷ್ಟು ಸ್ವತಂತ್ರ ಕೊಡ್ತೀವಿ, ನಾವು ಅಪ್ಪ ಅಮ್ಮ ಎಷ್ಟು ನಂಬಿಕೆ ಇಟ್ಟಿರ್ತೀವಿ, ಅದನ್ನ ಉಳಿಸ್ಕೋಬೇಕಮ್ಮ ನೀವು. ಈ ಥರ ಎಲ್ಲ ಬಂದರೆ ನಾವು ಇಲ್ಲಿ ನೂರಾರು ಜನದ ಮಧ್ಯೆ ಇರೋದಮ್ಮ, ನಾವು ಬೇರೆಯವ್ರಿಗೆ ಆಹಾರ ಆಗ್ಬಾರ್ದಮ್ಮ. ಅಮ್ಮ, ತಪ್ಪಾಯ್ತಮ್ಮ, ಬೇಜಾರು ಮಾಡ್ಕೋಬೇಡ ಅಮ್ಮ. ಅಪ್ಪ ನೋಡ್ತೇನಮ್ಮ. ಅಪ್ಪ ನೋಡು ಆಯ್ತು, ಹೋಗಿ ಆಯ್ತು ಕೆಲ್ಸಕ್ಕೆ. ಅವರು ಬೆಳಿಗ್ಗೆ ತಿಂಡಿನೂ ಮಾಡಲಿಲ್ಲ, ಊಟದ ಬಾಕ್ಸು ಎತ್ಕೊಂಡು ಹೋಗ್ಲಿಲ್ಲ. ಅಮ್ಮ, ನನ್ನ ಅಪ್ಪಂಗೆ ತುಂಬ ಬೇಜಾರು ಮಾಡಿಸ್ದೆ ಅನ್ಸುತ್ತೆ ಅಮ್ಮ. ಅಪ್ಪ ನಮಗೋಸ್ಕರ ಎಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ, ನಾನು ತುಂಬ ಬೇಜಾರು ಮಾಡಿಸ್ದೆ ಅಲ್ಲ ಅಮ್ಮ. ಸರಿ, ಹಾಗಿದಾಯ್ತು ಬಿಡು, ತಲೆ ಕೆಡಿಸ್ಕೋಬೇಡ. ಇನ್ಮುಂದೆ ಆದರೂ ತಪ್ಪು ಮಾಡೋದನ್ನ ಕಮ್ಮಿ ಮಾಡು, ತಿದ್ದಿ ನಡಿ. ಅಪ್ಪ ಅಮ್ಮನಿಗೆ ಗೌರವ ಕೊಡುವಂಥ ಕೆಲಸಗಳು ಮಾಡು, ಆಯ್ತಾ? ಅಮ್ಮ, ನಾನು ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ ಅಮ್ಮ, ನಿಮಗೆ ಗೌರವ ಬರೋಂಥ ಕೆಲಸಗಳೇ ಮಾಡ್ತೀನಮ್ಮ.